ನೋಡಲಿ, ಆ ಮರ ಗಿಡನೆಲ್ಲ ಮುರಿದು ಎತ್ಕೊಂಡು ಹೋಗ್ತಾ ಇದ್ದಾನೆ. ಹಾ ನೋಡಿ, ಅಲ್ಲಿ ಮೇಲೆ ಅಂಟ್ಕತ್ತು ಮರ. ಹಾ ಅವರು ಭಕ್ತಾದಿಗಳಿಗೆ ಏನಾದ್ರು ಏಟ್ ಗೀಟ್ ಆಗಿದ್ರೆ ಏನಪ್ಪ ಮಾಡೋದು? ಹಾ ಮರ ಹಂಗೆ ಜಗ್ಬಿಡ್ತು ನೋಡಿ, ಅಲ್ಲೇ ಕಚ್ಕೊಂಡದ ನೋಡಿ. ಅವ್ನು ಸ್ವಲ್ಪ ಹೇಳ್ಬೇಕು ಅವನಿಗೆ. ಹಾ ನೋಡಿ, ಎಲ್ಲ ಟಚ್ ಆಗ್ತದೆ ನೋಡಿ, ಮರನೇ ಮುರಿದು ಎತ್ಕೊಂಡು ಹೋಗ್ತಾ ಇದ್ದಾನೆ. ಅಲ್ಲಿ ನೋಡಿ ಹೆಂಗ್ ಕೂತಿದೆ ಮರ. ಹಾ ಒಳ್ಳೆ ಪುಣ್ಯಾತ್ಮ ಕಣಪ್ಪ ಇವನು. ಏನು ಮಾಡೋಕ್ಕಾಗಲ್ಲ ನೋಡಿ. ದಯವಿಟ್ಟು ಈ ಥರ ಹೈಟಾಗಿ ಲಗೇಜ್ಗಳನ್ನು ಹಾಕ್ಬೇಡಿ, ಯಾಕಂದ್ರೆ ನಿಮ್ಮ ಒಂದು ಸಂಚಾರಕ್ಕೆ ತೊಂದರೆ ಆಗುತ್ತೆ. ಅರ್ಥ ಆಯ್ತಾ? ಏನು ಒಳ್ಳೇದಾದರೆ ಪರವಾಗಿಲ್ಲ, ಏನು ಸಮಸ್ಯೆ ಆಗದೆ ಇದ್ರೆ ಸರಿ. ಸಮಸ್ಯೆ ಆದರೆ ಏನು ಮಾಡ್ತೀರಾ ಅಲ್ವರ? ಈಚರ್ ಇದು ಅಲ್ಲಿ ನೋಡಿ, ಮರನೇ ಕಚ್ಕೊಂಡಿದೆ, ಮರನೇ ಮುರಿದೋಯ್ತತ್ತಾಗೆ. ಸೊ ಇಲ್ಲೆಲ್ಲ ಒಂದು ಮಜ್ಜಿಗೆ ಹಣ್ಣಿನ ವ್ಯವಸ್ಥೆಗಳನ್ನು ಕೊಡ್ತಾ ಇದ್ದಾರೆ. ಯಾವ್ರವ್ರಪ್ಪ ಬ್ರದರು?
ಕನಕಪುರದ sir.
Kanakapura. Okay, super.
ಯಾವಾಗ ಆಗ್ತಾ ಇರ್ತೀರಲ್ಲ ನೋಡ್ತಾ ಇರ್ತೀವಿ.
ಹಾ ಅವರೇ ಅವರೇ ಅವರೇ.
ತುಂಬಾ thanks sir.
Thank you ಅಮ್ಮ, thank you.
ಯಾವಾಗ ಬೆಟ್ಟದೇ ಆಗ್ತಾ ಇರ್ತೀರ,
ಹೌದೌದೌದು, ಬೆಟ್ಟದ, ಹೌದೌದು.
ಕಾಮಗಾರಿ ನಡೆದಿದ್ದು ನಾವ್ ಯಾವಾಗೂ ನಿಮ್ ವಿಡಿಯೋ ನೋಡ್ತಾ ಇರ್ತೀವಿ.
Thank you ಅಮ್ಮ, thank you, thank you very much. ಹಾಗೆ ಇದನ್ನು ಪ್ರಸಾರ ಮಾಡೋಣ ಅಂತ ಬಂದಿದೆ ನೋಡಿ. ನಮ್ಮ ಕನಕಪುರ ಮೂಲದ ಮಲೆಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳು ಏನು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ನಮ್ಮ ನೋಡಿ ನಮ್ಮ ಚಂದಾದಾರರು, ಇರಿ ಒಂದು ನಿಮಿಷ ವಾಯ್ಸ್ ಹಾಕತ್ತಿದ್ದೇನೆ. ನಮ್ಮ ಚಂದಾದಾರರು ಏನೋ ಈ ಒಂದು ಪುಣ್ಯದ ಕಾರ್ಯವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಒಂದು ಮಜ್ಜಿಗೆ ವಿತರಿಸೋದು, ಒಂದು ಹಣ್ಣು ಹಂಪಲುಗಳು, ಕುಡಿಯುವ ನೀರಿನ ವ್ಯವಸ್ಥೆಗಳನ್ನು ಪಾದಯಾತ್ರೆ ಭಕ್ತಾದಿಗಳಿಗೆ ನೀಡ್ತಾ ಇದ್ದಾರೆ. ಸೊ ಆಲ್ಮೋಸ್ಟ್ ನನಗೆ ಏನೋ ಕೌದಳ್ಳಿಯಿಂದ ಇಲ್ಲಿ ತನಕ ಪ್ರತಿಯೊಬ್ಬರು ಪ್ರತಿಯೊಬ್ಬರು ನಮ್ಮ ಚಂದಾದಾರರು. ಸೊ ಎಲ್ಲರೂ ಅಷ್ಟೇ ಗುರುಸ್ತಾರೆ, ಸರ್ ನಾವು ನೀವಲ್ವ ಸರ್ ವೀಡಿಯೋ ಹಾಕೋದು ಅಂದ್ಬಿಟ್ಟು ಈ ರೀತಿ ಎಲ್ಲ ಮಾತನಾಡ್ತಾರೆ. ಬಹಳ ಬಹಳ ಖುಷಿಯಾಗುತ್ತೆ. Thank you ಅಮ್ಮ, thank you. Okay ಅಮ್ಮ, ಬರೋಣ.
Okay, thank you sir.
ಎಲ್ಲೇ ಒಂದು ಎರಡು ಹಣ್ಣು ಕೊಡು. ಇದು ಬೇಡ, ಇದು ಬೇಡ ಕೊಡಪ್ಪ, ಇದು ಅವ್ರು ಕೊಡು ಭಕ್ತಾದಿ. ಇದು ಬೇಡ, ಸಾಕು ಸಾಕು. ಹಣ್ಣು ಹಣ್ಣು ಕೊಡಿ sir.
Masala ಮಜ್ಜಿಗೆ, ಮಸಾಲ ಮಜ್ಜಿಗೆ,
Okay, thank you. Oh super. ಒಂದೆರಡು ಹಣ್ಣು ಸಾಕು ಬಿಡಮ್ಮ, ಸಾಕು.
ಮಸಾಲ ಮಜ್ಜಿಗೆ, ಮಸಾಲ ಮಜ್ಜಿಗೆ.
ಓಹೋ ಹೋ ಹೋ ಹೋ.
ಮಸಾಲ ಮಜ್ಜಿಗೆ, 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 ಮಸಾಲ ಮಜ್ಜಿಗೆ,
ಸೂಪರ್ ಸೂಪರ್.
ಮಸಾಲ ಮಜ್ಜಿಗೆ, ಕೋಲ್ಡ್ ಕೋಲ್ಡ್ ಮಸಾಲ ಮಜ್ಜಿಗೆ ತಾತ, ಕೋಲ್ಡ್ ಕೋಲ್ಡ್
ಇಲ್ಲ ಸ್ವಲ್ಪ ಸೈಡ್ ಕೊಡಿ, ಇಲ್ಲ ಸ್ವಲ್ಪ ಮುಂದೆ ಕೊಟ್ಟಾಗ್ಬಿಡ್ತೀನಿ. ಸೂಪರ್ ಸೂಪರ್. ಹಾಂ ಮಾಡಿ ಮಾಡಿ.
ಒಂದ್ಸಲ ಉಗಿ ಹಾಕ್ಬಿಡ್ರಪ್ಪ. Super, thank you.
Sambar ಕಾಳು ಸಾರು ಪಾಯಸ ಬರ್ರಿ ಬರ್ರಿ, ತಿಂದಿಲ್ಲ ಅಂದ್ರೂ ಪರವಾಗಿಲ್ಲ, ರೆಸ್ಟ್ ಮಾಡ್ಕೊಂಡು ಹೋಗ್ರಿ ಹತ್ತು ನಿಮಿಷ ಪರವಾಗಿಲ್ಲ.
Super super ಅಮ್ಮ.
ಕೈಯಲ್ಲಿರೋದ್ ಖಾಲಿ ಮಾಡ್ಕೊಂಡು ಹೋಗ್ರಿ, ಪರವಾಗಿಲ್ಲ, ವೇಸ್ಟ್ ಮಾಡ್ಬೇಡ್ರಿ.
ಛೇ,
ಬ್ಯಾಗ್ ಹಾಕೊಳ್ರಿ, ಎತ್ಕೊಂಡೋಗ್ ಮನೆಗೆ ಹಾಕೊಳ್ರಿ.
ಆ ಬಂಧುಗಳೇ, ಈಗಾಗಲೇ ಕೌದಳಿಂದ ಒಡಕೆಹಳ್ಳ ತನಕ ಒಂದು ವಿಡಿಯೋ ಪ್ಲೇ ಮಾಡಿದ್ದೀನಿ. ಹಾಗೆ ನಮ್ಮ ಒಡಕೆ ಹಳ್ಳದಿಂದ ತಾಳುಬೆಟ್ಟ ತನಕ ಒಂದು ವಿಡಿಯೋ ಪ್ಲೇ ಮಾಡ್ಬಿಡ್ತೀನಿ ಕಣ್ರಪ್ಪ. ಹಾ, ಮಲೆ ಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳ ಏನು ಈ ಒಂದು ವಿಡಿಯೋನ ದಯವಿಟ್ಟು ಹೆಚ್ಚು ಹೆಚ್ಚು ಜನ ವೀಕ್ಷಣೆ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಹಾಕಿ, ಲೈಕ್ ಕೊಟ್ಟು ಸಹಕರಿಸಿ ಅಂತ ಹೇಳ್ತಾ, ಸೊ ಒಡಕೆ ಹಳ್ಳದಿಂದ ತಾಳು ಬೆಟ್ಟದ ತನಕ ಪಾದಯಾತ್ರೆ ಭಕ್ತಾದಿಗಳ ಒಂದು ಪವಾಡದ ಒಂದು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ಕಣ್ ತುಂಬ್ಕೊಳ್ಳಿ, ಇದು ಮಾದಪ್ಪನ ಕ್ಷೇತ್ರ, ಪುಣ್ಯಕ್ಷೇತ್ರ. ಈ ಕ್ಷೇತ್ರದ ಮಹಿಮೆಯನ್ನ ಆರಾಧಿಸೋಣ. ಏನಂತೀರ? ಅಣ್ಣ ಬತ್ತಾನೆ ಕಿತ್ಕೊಂಡು ನೋಡಿಲಿ ಹೆಂಗೆ ಅದು ಯಾವ್ದು ಈ ಆರ್ನ್ ಕೊಟ್ಬಿಟ್ರಲ್ಲ ಕೀ ಅಂತ ಒಂಚೂರು ಸೌಂಡೇ ಇಲ್ಲ ಅದು ಹೆಚ್ಚಿಗೆ. ಹ್ಮ್ ಇರ್ಲಿ, ಪರವಾಗಿಲ್ಲ, ಅವ್ರವ್ರ ಅನುಕೂಲ ತಕ್ಕನಾಗೆ ಅವ್ರು ಮಾಡ್ಕೊಂಡಿದ್ದಾರೆ. ಏನ್ ನಮ್ ಬಂದ್ರೆ ಸಾಕು, ರಸ್ತೆ ಉದ್ದಕ್ಕೂ ಹಣ್ಣು ಬೇಕಾ, ಸೌತೆಕಾಯಿ ಬೇಕಾ, ಏನ್ ಬೇಕು ಎಲ್ಲ ಸಿಗುತ್ತೆ ಗುರು. ಇದೇ ನಮ್ಮ ನಾವು ಪಡೆದಂತಹ ಪುಣ್ಯ. ಸೊ ಆಗಾಗ ಹೇಳ್ತಾ ಇರ್ತೀನಿ ನಮ್ಮ ಕ್ಷೇತ್ರದ ಬಗ್ಗೆ, ನಾನು ಆಗಾಗ ಹೇಳ್ತಾ ಇರ್ತೀನಿ, ಈ ಪುಣ್ಯಕ್ಷೇತ್ರದಲ್ಲಿ ಜನಿಸಿದ ನಾವೇ ಪುಣ್ಯ ಧನ್ಯ. ಒಡಕೆ ಹಳ್ಳದಿಂದ ಈ ವಿಡಿಯೋ ಪ್ರಾರಂಭ. ಓಹೋ, ಇದೇನಪ್ಪ ಇದು? ಧೂಪ ಧೂಪ ಆಗ್ತದೆ. ಓ, ಇಲ್ಲೆಲ್ಲ ದೇವಸ್ಥಾನದ್ದು, ಇಲ್ಲೊಂದು ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯ ನಡೀತದೆ. ತಮ್ಮ ಕೈಲಾದಂಥ ಸಹಕಾರ ನೀಡಿ. ಯಾಕೆಂದರೆ ಏನೋ ಒಂದು ದೇವಾಲಯವನ್ನು ಒಂದು ಏಳಿಗೆ ತರ್ತಾರೆ. ಸೊ ಈ ನಿಟ್ಟಿನಲ್ಲಿ ಏನೋ ನಿಮ್ಮ ಕೈಲಾಸ ನೆರವು ನೀಡಿದ್ರೆ ಯಾವುದೋ ಒಂದಕ್ಕೆ ಸಹಕಾರಿಯಾಗುತ್ತೆ ಅಲ್ವರ? ಹ್ಞೂ, ಸೂಪರ್ ಸೂಪರ್. ಇಲ್ಲೆಲ್ಲ ಪ್ರಸಾದದ ವ್ಯವಸ್ಥೆಗಳಿದೆ. ಓಕೆ, ಯಾವ ಊರೇನೋ ಕೇಳೋಣ. ಸೊ ಬೇವನಟ್ಟಿ ಕಾಳಮ್ಮನ ಒಂದು ಪವಾಡ, ಪವಾಡ ಅಲ್ಲ ಪೌ, ಬೇವನಹಟ್ಟಿ ಕಾಳಮ್ಮನನ್ನ ಸಂಹಾರ ಮಾಡಿದಂಥ ಮಲೆಮಹದೇಶ್ವರರು ಸಂಹಾರ ಮಾಡಿದಂತಹ ಒಂದು ಇತಿಹಾಸ ಈ ಕ್ಷೇತ್ರದಲ್ಲಿದೆ. ಹ್ಮ್ ಇಲ್ಲ ಇಲ್ಲೆಲ್ಲ ಪಾದಯಾತ್ರೆಯ ಭಕ್ತಾದಿಗಳಿಗೆ ಸುಸಜ್ಜಿತವಾದ ರೀತಿಯಲ್ಲಿ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ನಡೀತಾ ಇದೆ.
ಸೊ ಇಲ್ಲೊಂದು ಅಣ್ಣವ್ರು ಏನೋ ಹಾಕಿದ್ದಾರೆ, ಇದೇನಂತ ಗೊತ್ತಿಲ್ಲ, ನೋಡೋಣ. ಏನು ಜಗ್ಗಳಲ್ಲಿ ಮಡಿಕೊಂಡಿದ್ದಾರೆ. Yes, super. ಏನಿದು ಪಾನಕ ಇರ್ಬೋದಾ? ಹಾಂ, ಏನಪ್ಪ ಇದು ಬ್ರದರು? ಮಜ್ಜಿಗೆ ಪಾನಕ, ಸೂಪರ್. ಹ್ಞೂ, ಯಾವೂರವರು? ಕನಕಪುರ. Okay, fine. ನಮ್ಮ ಮಲೆಮಹದೇಶ್ವರನ ಕನಕಪುರ ಮೂಲದ ಭಕ್ತಾದಿಗಳು ಏನೋ ಪಾದಯಾತ್ರೆ ಮೂಲಕ ಆಗಮಿಸುವ ಭಕ್ತಾದಿಗಳಿಗೆ ಏನು ಮಜ್ಜಿಗೆ ಈ ಒಂದು ಪಾನಕವನ್ನು ವಿತರಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಓಕೆಪ್ಪ, thank you, ಮಾಡಿ. ಹ್ಞೂ, ಇದು ವಾಸ್ತವ ಸ್ಥಿತಿ. ಇನ್ನಂತ ನಾಳೆ ನಾಳಿದ್ದು ಇನ್ನು ಎರಡು ದಿನ ಅಂಕಪ್ಪ, ಎರಡು ದಿನ ಆಮೇಲೆ ಫಿನಿಶ್ ಪಾದಯಾತ್ರೆ. ಅಂದರೆ ಈ ಏಳುಗಳ್ಳಿ ಮುದ್ದಮ್ಮ ತಾಯಿ ಸನ್ನಿಧಿಯಿಂದ ಬರ್ತಕ್ಕಂಥ ಪಾದಯಾತ್ರೆ ಎಂಡಾಗತ್ತೆ, ಅರ್ಥ ಆಯ್ತಾ? ಸೊ ಮತ್ತೆ ಪಾದಯಾತ್ರೆ ಪ್ರಾರಂಭ ಆಗುತ್ತೆ. ಹಬ್ಬ ಮುಗಿಯೋದ ತನಕನೂ ಬರ್ತಾನೇ ಇರ್ತಾರೆ. ಸೊ ನಂದೊಂದು ಸವಿನಯ ಮನವಿ ಇದೆ, ದಯವಿಟ್ಟು ನಿಮ್ಮ ಪಾದರಕ್ಷೆಯನ್ನು ರಸ್ತೆ ಉದ್ದಕ್ಕೂ ಬಿಡಬೇಡಿ. ಇದೊಂದು ರಿಕ್ವೆಸ್ಟ್ ಇದೆ, ಅದರ ಮೇಲೆ ನಿಮ್ಮಿಷ್ಟ. ಸೊ ಇಲ್ಲೂ ಅಷ್ಟೇ ಪಾದಯಾತ್ರೆಯ ಭಕ್ತಾದಿಗಳಿಗೆ ನೋಡಿ ಬಿಸ್ಕೆಟ್ಗಳು, ನೀರಿನ ಒಂದು ವ್ಯವಸ್ಥೆಗಳು ಕಲ್ಪಿಸಿ ಕೊಡ್ತಾ ಇದ್ದಾರೆ. ಸೊ ನಾನು ಅಲ್ಲೋಗಿ ನಿಂತ್ಕೊಂಡ್ರೆ ಪಾಪ ಅವ್ರಿಗೆ ಒಂಥರ ಆಯ್ತದೆ, ನಾ ಅದಕ್ಕೆ ಹೋಗಲ್ಲ.
ಸೊ ಊಟ ತಿಂಡಿಯ ಒಂದು ವ್ಯವಸ್ಥೆ ಇರ್ಬೋದು ನೋಡಿ. ಇಲ್ಲೆಲ್ಲ ಮೂಕಳ್ಳಿ ಮಾರಮ್ಮನ ಸನ್ನಿಧಿಯಿಂದ ಸೊ ಇಲ್ಲೆಲ್ಲ ಪ್ರಸಾದದ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಟ್ಟಿರ್ತಾರೆ ಪಾದಯಾತ್ರೆ ಭಕ್ತಾದಿಗಳಿಗೆ. ನೋಡಿ ಇಲ್ಲೆಲ್ಲ ತಾವು ವೀಕ್ಷಣೆ ಮಾಡಿ. ಇದೇನಿದು ನೀರಾ? ಎಸ್ ನೋಡಿ, ಈ ನೀರಿನ ಒಂದು ವ್ಯವಸ್ಥೆ ಭಾಳ ಚೆನ್ನಾಗಿ ಮಾಡೋರೆ ಅವರು. ದೊಡ್ಡ ದೊಡ್ಡ ಕ್ಯಾನ್ಗಳು, ಸೂಪರ್. ಹ್ಞೂ, ನಮ್ಮ ಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳ ಒಂದು ವಿಡಿಯೋ ವೀಕ್ಷಣೆಗಳನ್ನು ತಮಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ವಿಶೇಷ ಏನಪ್ಪ ಅಂದರೆ, ನಾನು ಮೈಯೆಲ್ಲ ಕಣ್ಣಾಗಿರ್ಬೇಕು ಇಲ್ಲಿ ನನಗೆ. ನೋಡಿ, ಈ ರೀತಿ ಬಸ್ ಬರ್ತಾ ಇರ್ತವೆ, ಹಿಂದ್ಗಡೆ ವಾಹನ ಬರ್ತೈತೆ. ನಾನು ವೀಡಿಯೋ ಮಾಡೋ ಬರೋದಲ್ಲಿ ನನ್ನನ್ನು ನಾನು ಮರೆಯುವಂತಿಲ್ಲ, ಅರ್ಥ ಆಯ್ತಾ? ಭಾಳ ಕೇರ್ಫುಲ್ಲಾಗಿ ವೀಡಿಯೋ ಮಾಡಬೇಕು, ಸುಮ್ಮನೆ ಇಲ್ಲ. ಗ್ಲಾಸ್ ನೋಡ್ಬೇಕು ಹಿಂದೆ, ಆಮೇಲೆ ಜನ ಮನ ನೋಡಬೇಕು, ವಾಹನಗಳು ನೋಡಬೇಕು. ನೋಡಿ, ಹಿಂದೆ ಒಂದು ವಾಹನ, ಮುಂದೆ ಒಂದು ವಾಹನ, ಇಲ್ಲಿ ಜನ ನೋಡಿ, ಇದೆಲ್ಲ ಹ್ಯಾಂಡ್ಲ್ ಮಾಡಬೇಕು, ಅರ್ಥ ಆಯ್ತಾ? ನ್ಯಾಕಲ್ಲಿ ಕೆಲಸ ಮಾಡಬೇಕು. ವಿಶೇಷವಾಗಿ ಮತ್ತೊಂದು ಮನವಿ ಮಾಡ್ತೀನಿ, ದಯವಿಟ್ಟು ಇವತ್ತು ನಮ್ಮ ಪರಿಸರ ಬಹಳ ಮುಖ್ಯವಾಗಿದೆ. ಯಾಕಂದ್ರೆ ನಾವು ತಿಂತಕ್ಕಂಥ ಆಹಾರ ಪದ್ಧತಿಗಳನ್ನು ನೋಡಿದಾಗ ನಾವು ನಮ್ಗೆ ಸಿಗ್ತಕ್ಕಂಥ ನೈಸರ್ಗಿಕವಾಗಿ ಆಮ್ಲಜನಕ ಇದನ್ನು ಸಹ ಹಾಳು ಮಾಡಿಬಿಟ್ರೆ ನಮ್ಮ ಬದುಕು ಸರ್ವನಾಶ. ಆ ಒಂದು ನಿಟ್ಟಿನಲ್ಲಿ ಗಮನಿಸೋದಾದ್ರೆ ದಯವಿಟ್ಟು ನಮ್ಮ ಪರಿಸರಕ್ಕೆ ನಾವು ಹೆಚ್ಚಿನ ಆದ್ಯತೆ ನೀಡಲೇಬೇಕಾಗತ್ತೆ. ಅದನ್ನೆಲ್ಲ ಗಮನಿಸಿ ದಯಮಾಡಿ ತಾವು ಏನೋ ಅರಣ್ಯ ಪ್ರದೇಶಗಳಲ್ಲಿ ಬೀಡಿ ಸಿಗರೇಟ್ ಸೇದ್ಕೊಂಡು ಕೂತ್ಕೊಬೇಡಿ. ಇದನ್ನು ದಯವಿಟ್ಟು ಪ್ರತಿಯೊಬ್ಬರು ಈ ಕ್ರಮವನ್ನು ಅನುಸರಿಸಿ. ಯಾಕಂದ್ರೆ ನೀವು ಮೈ ಮರೆತು ನೀವು ಬೀಡಿ ಸಿಗರೇಟ್ ಹೊಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಅದೇನಾಗುತ್ತೆ, ಅದು ಬೇರೆ ಥರ ಸಮಸ್ಯೆ ಆದ್ರೆ ಆಗ್ಬಿಡುತ್ತೆ. ನೋಡಿ, ಇಲ್ಲೆಲ್ಲ ಮಲೆ ಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸೊ ಒಳ್ಳೇದಾಗಲಿ ಪಾಪ, ಎಲ್ರಿಗೂ ಒಳ್ಳೇದಾಗಲಿ. ಸೊ ನಾವು ಒಂದು ಯೂನಿಫಾರ್ಮಲ್ಲಿ ಹೋದರೆ ಅಲ್ಲಿಗೆ ಅವ್ರಿಗೊಂಥರ ಆಯ್ತದೆ, ಅದಕ್ಕೆ ಹೋಗಲ್ಲ, ಸ್ವಲ್ಪ ದೂರದಿಂದನೇ ವಿಡಿಯೋ ಪ್ರಸಾರ ಮಾಡ್ಕೊಂಡು ಹೋಗ್ತೀನಿ.
ಸೊ ದಯವಿಟ್ಟು ಅರಣ್ಯ ಪ್ರದೇಶಗಳಲ್ಲಿ ಯಾವುದೇ ಕಾರಣಕ್ಕೂ ಬೀಡಿ ಗಿಡಿ ಸೇದ್ಕೊಂಡು ಕೂತ್ಕೊಳ್ಳೋದು, ಈ ರೀತಿ ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಸೊ ಹೋ ಹೋ ಹೋ, ಏನು ಗುರು ಹಿಂಗೆ ಮಾಡೋರೆ. ದಯವಿಟ್ಟು ನಿರೀಕ್ಷಿಸಿ. ಸೊ ನನ್ನ ಮುಂದಿನ ವಿಡಿಯೋ ವೀಕ್ಷಣೆಯನ್ನು ಪಡೆಯಿರಿ. ಸೊ ತಾಳು ಬೆಟ್ಟದಿಂದ ಮಲೆ ಮಹದೇಶ್ವರ ಬೆಟ್ಟದ ತನಕ ಒಂದು ವಿಡಿಯೋ ಕ್ಲಿಪ್ಪನ್ನು ಪ್ಲೇ ಮಾಡ್ತೀನಿ.